Ashwaveega news ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದಯ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಧರ್ಮಸ್ಥಳದಲ್ಲಿ ಶವ ಹುತ್ತಿದ ಕೇಸ್ ತನಿಖೆಗೆ ವಿಘ್ನ. ಇನ್ವೆಸ್ಟಿಗೇಷನ್ ಇಂದ ಹಿಂದೆ ಸರಿದ್ರ ಇಬ್ಬರು ಅಧಿಕಾರಿಗಳು. ವೈಯಕ್ತಿಕ ಕಾರಣಕ್ಕೆ ಹೊರಗುಳಿಯುವ ಸಾಧ್ಯತೆ. ಸರೆಂಡರ್ ಆದ ವ್ಯಕ್ತಿ ವಶಕ್ಕೆ ಪಡೆಯುವ ಸಾಧ್ಯತೆ. ಸ್ಥಳ ಮಹಜರ್, ಮಿಸ್ಸಿಂಗ್ ಪ್ರಕರಣ ಪರಿಶೀಲನೆ. ತನಿಖೆಯಲ್ಲಿ ಹೊರಬರುತ್ತಾ ತಲೆಬುರುಡೆ ರಹಸ್ಯ. ಎರಡು ದಿನಗಳ ಕಾಲ ಜನಸ್ಪಂದನ ಕಾರ್ಯಕ್ರಮ ಕನಕಪುರದ ಕೋಡಿಹಳ್ಳಿಯಲ್ಲಿ ಡಿಸಿಎಂ ಮೀಟಿಂಗ್. ಜನರ ಸಮಸ್ಯೆ ಆಲಿಸಲಿರುವ ಡಿಕೆ ಶಿವಕುಮಾರ್. ರಾಮುಲು ರೆಡ್ಡಿ ಮುನಿಸು ಶಮನಕ್ಕೆ ಸರ್ಕಸ್. ಇಬ್ಬರು ನಾಯಕರ ಸಂಧಾನಕ್ಕೆ ವಿಜಯೇಂದ್ರ ಯತ್ನ. ಬಳ್ಳಾರಿ ಲೀಡರ್ ಒಂದಾದ್ರೆ ಪಕ್ಷಕ್ಕೂ ಲಾಭ ಅಂತ ಲೆಕ್ಕಾಚಾರ. ಇಂದಿನಿಂದ ಮುಂಗಾರು ಸಂಸತ್ ಅಧಿವೇಶನ ಆರಂಭ. ಪಹಲ್ಗಾಮ್ ದಾಳಿ, ಆಪರೇಷನ್ ಸಿಂಧೂರ್, ಕದನ ವಿರಾಮವೇ ಅಸ್ತ್ರ. ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬೀಳಲು ವಿಪಕ್ಷಗಳ ತಂತ್ರ. ಧರ್ಮಸ್ಥಳ ಪ್ರಕರಣದ ತನಿಖೆಯ ಜವಾಬ್ದಾರಿಯನ್ನ ಎಸ್ಐಟಿ ಹೆಗಲಿಗೆ ವಹಿಸಲಾಗಿದೆ. ರಾಜ್ಯ ಸರ್ಕಾರ ಎಸ್ಐಟಿಯನ್ನ ರಚಿಸಿ ತನಿಖೆಗೆ ಆದೇಶವನ್ನ ಕೊಟ್ಟಿದೆ. ಮತ್ತೊಂದು ಕಡೆ ಆರಂಭದಲ್ಲೇ ವಿಘ್ನ ಎದುರಾಯ್ತಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳದಲ್ಲಿ ಅನೇಕ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಎಸ್ಐಟಿಗೆ ಆರಂಭದಲ್ಲೇ ವಿಘ್ನ ಎದುರಾಗುವಂತ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇದೆ. ಎಸ್ಐಟಿಯಿಂದ ಇಬ್ಬರು ಅಧಿಕಾರಿ ಹೊರಗುಳಿತಾರಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಅದು ವೈಯಕ್ತಿಕ ಕಾರಣಕ್ಕೆ ಇಬ್ಬರು ಅಧಿಕಾರಿಗಳು ಹಿಂದೆ ಸರಿತಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರಿಗಳು ಪತ್ರ ಬರಿತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಮೇಲ್ನೋಟಕ್ಕೆ ಸಿಗ್ತಾ ಇದೆ. ಪತ್ರ ಬರೆಯೋದಕ್ಕೆ ಇಬ್ಬರು ಅಧಿಕಾರಿಗಳು ರೆಡಿಯಾಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ನೋಡಿ, ಈಗ ಆರಂಭದಲ್ಲೇನೆ ವಿಘ್ನ ಎದುರಾಗುವಂತಹ ಸಾಧ್ಯತೆ ಇದೆ. ಎಸ್ಐಟಿಯಿಂದ ಇಬ್ಬರು ಅಧಿಕಾರಿಗಳು ಹೊರಗುಳಿತಾರ, ಅದು ವೈಯಕ್ತಿಕ ಕಾರಣವನ್ನ ನೀಡಿ ಇಬ್ಬರು ಅಧಿಕಾರಿಗಳು ಹಿಂದೆ ಸರಿಯುವಂತ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರಿಗಳು ಪತ್ರ ಬರೀತಾರೆ ಅಂತ ಹೇಳಲಾಗ್ತಾ ಇದೆ.
ಇಬ್ಬರು ಅಧಿಕಾರಿಗಳು ಪತ್ರ ಬರೆಯೋದಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಅಷ್ಟೇ ಸರ್ಕಾರ ಆದೇಶವನ್ನ ಹೊರಡಿಸಿದೆ, ಎಸ್ ಐ ಟಿಯನ್ನ ರಚಿಸಿದೆ. ಎಲ್ಲರ ಒತ್ತಾಯಕ್ಕೆ ಮಣಿದಿರುವಂತಹ ರಾಜ್ಯ ಸರ್ಕಾರ ಆರಂಭದಲ್ಲಿ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವರು ಮಾತನಾಡುವಂತ ಸಂದರ್ಭದಲ್ಲಿ ಹಾಗೆಲ್ಲ ಎಸ್ ಐ ಟಿ ರಚನೆ ಮಾಡೋದಕ್ಕಾಗೋದಿಲ್ಲ, ಅಗತ್ಯತೆ ಇದ್ರೆ ನೋಡಿಕೊಂಡು ನಾವು ಎಸ್ ಐ ಟಿಯನ್ನು ರಚಿಸ್ತೀವಿ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಈಗ ಒಂದು ಬಿಗ್ ಅಪ್ಡೇಟ್ ಆಗಿದೆ. ಅದು ಎರಡು ದಶಕದಿಂದ ಅನೇಕ ಶವಗಳನ್ನ ಹೂತಿಟ್ಟಿರುವಂಥ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ರಚನೆ ಆಗಬೇಕು, ಆಮೇಲೆ ವಿಚಾರಣೆ ನಡೆಸುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ರೆಕಾರ್ಡಿಂಗ್ ಆಗಬೇಕು, ಈ ಒಂದು ತನಿಖೆಯ ಜವಾಬ್ದಾರಿಯನ್ನ ಎಸ್ ಐ ಟಿ ಕೊಡಬೇಕು ಅನ್ನುವಂಥ ಒತ್ತಾಯ. ಧರ್ಮಸ್ಥಳ ಪ್ರಕರಣದಲ್ಲಿ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ನಿನ್ನೆ ಪ್ರಕರಣದ ಸಮಗ್ರ ತನಿಖೆಗೆ ಎಸ್ ಐ ಟಿಯನ್ನ ಸರ್ಕಾರ ರಚಿಸಿತ್ತು. ನಾಲ್ವರು I P S ಅಧಿಕಾರಿಗಳ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡಲಾಗಿತ್ತು. ಅದರಲ್ಲಿ I P S ಅಧಿಕಾರಿ ಪ್ರಣವ್ ಮೊಹಂತಿ ನೇತೃತ್ವದ ಎಸ್ ಐ ಟಿ ಟೀಮ್ ಇದು. ಅನುಚೇತು, ಜಿತೇಂದ್ರ, ಸೌಮ್ಯಲತಾ ಸೇರಿದಂತೆ ನಾಲ್ವರನ್ನ ಒಳಗೊಂಡಂತ ತಂಡ. ಇದರಲ್ಲಿ ಇಬ್ಬರು ಅಧಿಕಾರಿಗಳು ಹೊರಗುಳಿಯುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ವೈಯಕ್ತಿಕ ಕಾರಣಕ್ಕೆ ಇಬ್ಬರು ತನಿಖಾ ತಂಡದಿಂದ ಹೊರಗೆ ಬರ್ತಾರೆ. ಎಸ್ ಐ ಟಿಯಿಂದ ತಮ್ಮನ್ನ ಕೈ ಬಿಡುವಂತೆ ಸರ್ಕಾರಕ್ಕೆ ಅವರು ಪತ್ರ ಬರೀತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ ಆ ರೀತಿ ಏನಾದರೂ ಬೆಳವಣಿಗೆ ಆದ್ರೆ ತನಿಖಾಧಿಕಾರಿಗಳನ್ನ ಕರೆಸಿ ಸರ್ಕಾರ ಮನವೊಲಿಸುವಂತ ಪ್ರಯತ್ನ ಮಾಡುತ್ತಾ? ನೋಡಿ, ಹೇಳಿ ಕೇಳಿ ಎಂತೆಂಥ ಕೇಸ್ಗಳನ್ನ, ಹಳ್ಳ ಹಿಡಿದಿದ್ದಂಥ ಕೇಸ್ಗಳಿಗೆ ಮರುಜೀವ ಕೊಟ್ಟಂತಹ ದಕ್ಷ ಅಧಿಕಾರಿಗಳಿರುವಂತಹ ಎಸ್ ಐ ಟಿ ಟೀಮ್ ಇದು. ಎಲ್ಲ ಒಂದ್ ಕಡೆ ಆರಂಭದಲ್ಲೇ ವಿಘ್ನ ಎದುರಾಗ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ, ಒಂದ್ ಕಡೆ ಎಸ್ ಐ ಟಿ ಟೀಮ್ ಅನ್ನ ಸರ್ಕಾರ ರಚನೆ ಮಾಡಿದೆ. ಈಗ ನಾಲ್ಕು ಜನರನ್ನ ಒಳಗೊಂಡಂತಹ ಈ ತಂಡ ಏನಿದೆ ಅದರಲ್ಲಿ ಇಬ್ರು ಹೊರಗುಳಿಯುವಂತ ಸಾಧ್ಯತೆ ಇದೆ, ಪತ್ರ ಬರೀತಾರೆ ಅಂತೆಲ್ಲ ಗೊತ್ತಾಗ್ತಾ ಇದೆ. ಏನಿದೆ ಹೆಚ್ಚಿನ ಡೀಟೇಲ್ಸ್?
ಪ್ರಭು, ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಎಸ್ಐಟಿ ತಂಡವನ್ನು ರಚನೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿರುವಂತದ್ದು. ಆ ಆದೇಶದಲ್ಲಿ ನಾಲ್ಕು ಐಪಿಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖಾ ತಂಡವನ್ನ ಕೂಡ ರಚನೆ ಮಾಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ತನಿಖಾ ತಂಡ ಇರುವಂತದ್ದು. ಅದರಲ್ಲಿ ಮೂವರು ಜನ ಐಪಿಎಸ್ ಅಧಿಕಾರಿಗಳು ಇರುವಂತದ್ದು. ಅದರಲ್ಲಿ ಇಬ್ಬರು ಐಪಿಎಸ್ ಅಧಿಕಾರಿಗಳು ಹಿಂದೆ ಸರಿಯೋದಕ್ಕೆ ಮುಂದಾಗಿದ್ದಾರೆ ಎಂಬ ಎಂಬ ಪ್ರಶ್ನೆ ಉದ್ಭವ ಆಗಿದೆ. ಯಾಕಂದ್ರೆ ಅವರು ವೈಯಕ್ತಿಕ ಕಾರಣವನ್ನ ನೀಡಿ ನಮಗೆ ಈ ಕೇಸಲ್ಲಿ ತನಿಖೆಗೆ ಒಳಪಡಕ್ಕಾಗೋದಿಲ್ಲ, ಯಾಕಂದ್ರೆ ನಮ್ಗೆ ವೈಯಕ್ತಿಕ ಬೇರೆ ಕೆಲಸಗಳಿದೆ, ಬೇರೆ ಕೆಲಸಗಳ ನಿಮಿತ್ತದಲ್ಲಿ ನಾವು ಇದ್ದೀವಿ, ಹಾಗಾಗಿ ನಾವು ಈ ಕೆಲಸದಲ್ಲಿ ನಿಯೋಜನೆಗೊಳ್ಳಕ್ ಆಗೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಸರ್ಕಾರಕ್ಕೆ ಪತ್ರ ಬರೆಯುವಂತ ಕೆಲಸವನ್ನ ಮಾಡ್ಲಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ ಸಾಕಷ್ಟು ಚರ್ಚೆ ಮತ್ತು ಪರ ವಿರೋಧಗಳು ಕೂಡ ಡಿಸ್ಕಷನ್ ಆಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಪ್ರಕರಣಕ್ಕೋಸ್ಕರ ಸಾಕಷ್ಟು ದಿವಸಗಳ ಕಾಲ ಬೇಡಿಕೆ ಇದ್ದಿದ್ದು ಎಸ್ ಐ ಟಿ ರಚನೆ ಮಾಡಬೇಕು, ಎಸ್ ಐ ಟಿ ರಚನೆ ಮಾಡಿ ಪಾರದರ್ಶಕವಾದ ತನಿಖೆ ನಡೀಬೇಕು, ಇದಕ್ಕೆ ನಿಷ್ಠಾವಂತ ಪ್ರಾಮಾಣಿಕ ದಕ್ಷ ಅಧಿಕಾರಿ ಆ ಗಳಿಂದಾನೇ ತನಿಖೆ ನಡೀಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಎಲ್ಲರೂ ಕೂಗಾಗಿತ್ತು. ಆ ಕೂಗು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಸ್ಪಂದಿಸಿದೆ. ಆದ್ರೆ ಇದೀಗ ಅಧಿಕಾರಿಗಳೇ ಸ್ವತಃ ಅವರ ವೈಯಕ್ತಿಕ ಕಾರಣಗಳನ್ನ ನೀಡಿ ಹಿಂದೆ ಸರಿಯುವಂತ ಕೆಲಸವನ್ನ ಆ, ಮಾಡ್ತಾ ಇದ್ದಾರಾ ಎಂಬುವಂತ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಇವತ್ತು ರಾಜ್ಯ ಸರ್ಕಾರಕ್ಕೆ ಅಧಿಕಾರಿಗಳು ಪತ್ರ ಬರೆಯಲಿದ್ದಾರೆ ಎಂಬುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಅವರು ಏನಂತ ಪತ್ರ ಬರೀತಾರೆ, ಬರೆದ್ರೆ ಏನಂತ ಪತ್ರ ಬರೀತಾರೆ ಅನ್ನೋದ್ರ ಬಗ್ಗೆ ಕಾಯ್ದು ನೋಡಬೇಕಾಗುತ್ತೆ.
ಅಂದ್ರೆ ಏನ್ ಕಾರಣ ಇರ್ಬೋದು ಅಂತ ಈಗ? ಯಾಕಂತಂದ್ರೆ ಈ ಧರ್ಮಸ್ಥಳ ಅಂತಂದ್ರೆ ಈಗ ಧಾರ್ಮಿಕ ವಿಚಾರ, ಆ ಥರದ್ದು ಏನಾದರೂ ಕಾರಣಗಳಿರ್ಬೋದಾ ಅಥವಾ ಬೇರೆ ವೈಯಕ್ತಿಕ ಕಾರಣಗಳಿಗೆ ಪತ್ರ ಬರಿತಾ ಇದ್ದಾರಾ ಅಂತ ಈ ಇನ್ಸೈಡ್ ಸ್ಟೋರಿ ಏನಾದರೂ ಗೊತ್ತಾಗಿದೆಯಾ ಬಸವರಾಜ್?
ಪ್ರಭು, ಅಧಿಕಾರಿಗಳು ವೈಯಕ್ತಿಕ ಕಾರಣಗಳನ್ನ ನೀಡಿ ಹಿಂದೆ ಸರಿಯುವುದನ್ನ ನೋಡಿದ್ದೀವಿ ನಾವು. ಹಿಂದೆ ಕೆಲವೊಂದಿಷ್ಟು ಪ್ರಕರಣಗಳಲ್ಲೂ ಕೂಡ ಆ, ನೋಡಿದ್ದೀವಿ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಕೇಸ್ ಆಗಿರ್ಬೋದು, ಹಾಗೆ ಕೆಲವೊಂದಿಷ್ಟು ಪ್ರಕರಣಗಳಾಗಿರ್ಬೋದು, ಅಂದ್ರೆ ಪಿ ಎಸ್ ಐ ಹಗರಣ ಆಗಿರ್ಬೋದು, ಇಂತಹ ಹಗರಣಗಳಲ್ಲಿ ಎಸ್ ಐ ಟಿನ ರಚನೆ ಮಾಡಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ವೈಯಕ್ತಿಕ ಕಾರಣಗಳನ್ನ ನೀಡಿ ಹಿಂದೆ ಸರಿಯುವಂತ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಆ ಪ್ರಕರಣಗಳಲ್ಲಿ ರಾಜಕೀಯ ಪ್ರೇರಿತವಾಗಿ ತನಿಖೆಯನ್ನ ನಡೆಸಬೇಕಾಗುತ್ತೆ, ರಾಜಕೀಯ ಪ್ರೇರಿತವಾಗಿ ಅನುಗುಣವಾಗಿ ತನಿಖೆಯನ್ನ ನಡೆಸಬೇಕಾಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಅದರಿಂದ ಹಿಂದೆ ಸರಿದು ವೈಯಕ್ತಿಕ ಕಾರಣಗಳನ್ನ ನೀಡು ನೀಡ್ತಾ ಇದ್ದಾರೆ ಅಂತೇಳಿ ಸಾಕಷ್ಟು ಕಡೆ ಹೇಳಲಾಗ್ತಾ ಇದ್ದದ್ದು. ಈ ಪ್ರಕರಣದಲ್ಲಿ ಇವರು ಯಾವ ಕಾರಣಗಳನ್ನ ನೀಡಿ ಹಿಂದೆ ಸರಿತಾರೆ ಅನ್ನೋದನ್ನ ನೋಡ್ಬೇಕಾಗಿರುವಂತದ್ದು. ಯಾಕಂದ್ರೆ ರಾಜಕೀಯ ಕಾರಣಗಳನ್ನ ನೀಡ್ತಾರ ಅಥವಾ ಆ ಅವರು ವೈಯಕ್ತಿಕ ಕಾರಣಗಳು ನಿಜನ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಅವರು ಪತ್ರ ಬರೆದ ನಂತರವಾಗಿ ಗೊತ್ತಾಗುವಂತದ್ದು. ಆದ್ರೆ ಸದ್ಯಕ್ಕೆ ಪತ್ರ ಬರಿತಾ ಇದ್ದಾರೆ ಅಂತ ಹೇಳಾಗ್ತಾ ಇರುವಂತದ್ದು. ಆದ್ರೆ ಅವ್ರು ಪತ್ರ ಬರೆದ್ರೆ ಆ ಪತ್ರದಲ್ಲಿ ಏನಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಕೆಲಸ ಸಿಗ್ಬೇಕಾಗಿದೆ ಪ್ರಭು.
Thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಂದು ಕಡೆ ತಲೆಬುರುಡೆಯ ರಹಸ್ಯ ಬಯಲಾಗತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ ಈಗ ಸರ್ಕಾರ ಅಧಿಕೃತವಾಗಿ ಎಸ್ ಐ ಟಿಯನ್ನ ರಚಿಸಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖೆ ಹೇಗ್ ನಡೆಯುತ್ತೆ ಅನ್ನುವಂಥ ಪ್ರಶ್ನೆ. ಯಾಕಂತಂದ್ರೆ ಒಂದಷ್ಟು ಪ್ರೊಸೀಜರ್ ಇರುತ್ತೆ ನೋಡಿ. ಮೊದಲು ಅಧಿಕೃತವಾಗಿ ಕೇಸ್ ಫೈಲ್ ಏನಿದೆ ಅದು ವರ್ಗಾವಣೆ ಆಗತ್ತೆ. ಕೇಸ್ನ ತನಿಖಾಧಿಕಾರಿಯಿಂದ ಎಸ್ ಐ ಟಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕತ್ತೆ. ಅದರ ಜೊತೆಗೆ ಸರೆಂಡರ್ ಆದಂತಹ ವ್ಯಕ್ತಿ ಏನಿದ್ದಾನೆ ಆತನನ್ನ ವಶಕ್ಕೆ ಪಡೆದು ಎಸ್ ಐ ಟಿ ವಿಚಾರಣೆ ನಡೆಸುತ್ತೆ. ವ್ಯಕ್ತಿಯಿಂದ ಮಾಹಿತಿಯನ್ನ ಪಡೆದು ಒಂದಷ್ಟು ಇನ್ಫಾರ್ಮೇಶನ್ಗಳನ್ನ ಕಲೆಕ್ಟ್ ಮಾಡುವಂತ ಕೆಲಸ ಆಗುತ್ತೆ ಎಸ್ ಐ ಟಿ ಟೀಮಿಂದ. ಅದರ ಜೊತೆಗೆ ದಾಖಲಾಗಿರುವಂತ ದೂರು, ಸ್ಥಳ ಮಹಜರ್ ನಡೆಸುವಂತ ಸಾಧ್ಯತೆ ಕೂಡ ಇದೆ. ಸಾಂದರ್ಭಿಕ ಸಾಕ್ಷ್ಯಗಳಿದ್ರೆ ಅವರು ಕೂಡ ವಿಚಾರಣೆ ಮಾಡುವಂತ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇರುತ್ತೆ.
ಒಂದು ಕಡೆ ಎರಡು ದಶಕದಿಂದ ಅನೇಕ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಏನೊಬ್ಬ ವ್ಯಕ್ತಿ ಬಂದು ಹೇಳಿದಾನೆ, ಆತ ಕೊಟ್ಟಿರುವಂತ ದೂರು, ಆಮೇಲೆ ಆತ ಹೇಳುವಂತ ಜಾಗಗಳೇನಿರುತ್ತೆ ಅಲ್ಲಿ ಸ್ಥಳ ಮಹಜರನ್ನ ನಡೆಸುವಂತ ಸಾಧ್ಯತೆ ಇರುತ್ತೆ. ಇದು ಎಸ್ ಐ ಟಿ ತನಿಖೆ ನಡೆಸುವಂತಹ ಪ್ರೊಸೀಜರ್, ಆ ತನಿಖೆ ಹೇಗಿರುತ್ತೆ ಅಂತ. ಸೊ ಆ ಒಂದು ತನಿಖೆ ಅಧಿಕೃತವಾಗಿ ಈಗ ಕೈಗೆತ್ಕೊಂಡ ನಂತರದಲ್ಲಿ ಆತನನ್ನ ವಶಕ್ಕೆ ಪಡೆದು ಆತನಿಂದ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಕೆಲಸ ಆಗುತ್ತೆ. ಆ ಕೇಸ್ ಫೈಲ್ ಏನಿರುತ್ತೆ ಅದು ಮೊದಲು ಎಸ್ ಐ ಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅದಾದ ಮೇಲೆ ಕೇಸ್ನ ತನಿಖಾಧಿಕಾರಿಗಳು ಎಸ್ ಐ ಟಿಯಿಂದ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಆಗತ್ತೆ. ಅದಾದ ನಂತರದಲ್ಲಿ ಒಂದು ಕಡೆ ಈಗ ಏನು ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ ಈ ಬುರುಡೆ ವಿಚಾರದಲ್ಲಿ. ಹೀಗಾಗಿ ಆದಷ್ಟು ಬೇಗ ಎಸ್ ಐ ಟಿಯಿಂದ ತನಿಖೆಯನ್ನ ಶುರು ಮಾಡುವಂತ ಕೆಲಸ ಆಗತ್ತೆ. ಧರ್ಮಸ್ಥಳ, ಬೆಳ್ತಂಗಡಿ ವ್ಯಾಪ್ತಿಯಲ್ಲಿ ಹಲವೆಡೆ ಮಿಸ್ಸಿಂಗ್ ಪ್ರಕರಣಗಳೇನು ದಾಖಲಾಗಿದೆ, ಆ ನಾಪತ್ತೆ ಪ್ರಕರಣಗಳ ಮಾಹಿತಿಯನ್ನ ಖಾಕಿ ಪಡ್ಕೊಂಡು ತನಿಖೆಯನ್ನ ಶುರು ಮಾಡುತ್ತೆ. ಅದರ ಜೊತೆಗೆ ಕೇಸ್ನ ಸಾಕ್ಷಿದಾರ ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ಆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳೇನಿರುತ್ತೆ ಅವ್ರ ಕಡೆಯಿಂದ ಕೂಡ ಇನ್ಫಾರ್ಮೇಶನ್ ಕಲೆಕ್ಟ್ ಆಗುತ್ತೆ. Mobile, C D R, C C ಟಿವಿಗಳ ದೃಶ್ಯ ಏನಿರುತ್ತೆ ಅದನ್ನು ಕೂಡ ತಾಳೆ ಹಾಕುವಂತ ಕೆಲಸ ಆಗುತ್ತೆ. ಸರೆಂಡರ್ ಆಗಿರುವಂತ ವ್ಯಕ್ತಿ ಕೊಡುವಂತ ಹೇಳಿಕೆಗಳು, ಆತ ಹೇಳುವಂತ ವಿಚಾರಗಳೇನಿರುತ್ತೆ ಅದೆಲ್ಲ ಮ್ಯಾಚ್ ಆಗಬೇಕು. ಆಮೇಲೆ ಲೊಕೇಶನ್ ಡೀಟೇಲ್ಸ್ ಏನಿರುತ್ತೆ ಅದು ಕೂಡ ಮ್ಯಾಚ್ ಮಾಡುವಂತ ಕೆಲಸವನ್ನ ಎಸ್ ಐ ಟಿ ಟೀಮ್ ಮಾಡುತ್ತೆ. ಸೊ ಈ ಎಲ್ಲಾ ವಿಚಾರಗಳು ಕೂಡ ಮ್ಯಾಚ್ ಆಗಬೇಕು. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬಸವರಾಜ್, ಈಗ ಎಸ್ ಐ ಟಿ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ, ಆ ಪ್ರೊಸೀಜರ್ಗಳು ಹೇಗೆ ಶುರು ಮಾಡ್ತಾರೆ ತನಿಖೆ ಅಂತ?
ಪ್ರಭು, ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿರುವಂತದ್ದು. ಎಸ್ ಐ ಟಿ ಸದ್ಯಕ್ಕೆ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಸಾಕಷ್ಟು ರೀತಿಯಾದಂತಹ ಚರ್ಚೆಗಳು ನಡೀತಾ ಇರುವಂತದ್ದು, ಪರ ವಿರೋಧ ಎರಡೂ ವಿಭಾಗಗಳಲ್ಲಿ ಕೂಡ ನಡೀತಾ ಇರುವಂತದ್ದು. ಹಾಗಾಗಿ ತನಿಖೆಯನ್ನ ಆದಷ್ಟು ಬೇಗನೆ ಎಸ್ ಐ ಟಿ ತನಿಖಾಧಿಕಾರಿಗಳು ಮಾಡಲಿದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಎಸ್ ಐ ಟಿ ರಚನೆ ಆಯ್ತು, ಎಸ್ ಐ ಟಿ ರಚನೆ ಆದ ಮೇಲೆ ವಿಳಂಬ ಆಯ್ತು ಅಂದ್ರೆ ಸಾಕಷ್ಟು ಚರ್ಚೆಗಳಾಗಕ್ಕೆ ಗ್ರಾಸ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಬೇಗವಾಗಿ ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ತನಿಖೆಯನ್ನ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ದಾಖಲಾಗಿರುವಂತಹ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ, ಈಗಾಗಲೇ ಎಸ್ ಐ ಟಿಯಲ್ಲಿ ಎಸ್ ಐ ಟಿ ರಚನೆ ಮಾಡಿರುವಂತದ್ದು ಧರ್ಮಸ್ಥಳದ ಕ್ರೈಮ್ ನಂಬರ್ ಮೂವತ್ತೊಂಬತ್ತನೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ರಚನೆ ಮಾಡಿರುವಂತದ್ದು. ಜೊತೆಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಧರ್ಮಸ್ಥಳದಲ್ಲಿ ಹೋಗಿರುವಂತಹ ಮಹಿಳೆಯರ ನಾಪತ್ತೆ ಆಗಿದಾರಲ್ಲ, ಈ ಈ ಹಿಂದೆ ದಾಖಲಾಗಿರುವಂತದ್ದು ಮತ್ತು ಮುಂದೆ ದಾಖಲಾಗಿರುವ ದಾಖಲಾಗಿರುವಂತಹ ಪ್ರಕರಣಗಳ ಕುರಿತು ತನಿಖೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಸ್ ಐ ಟಿಯನ್ನ ರಚನೆ ಮಾಡಿರುವಂತದ್ದು. ಹಾಗಾಗಿ ಎಸ್ ಐ ಟಿ ತಂಡ ಪ್ರಮುಖವಾಗಿ ಧರ್ಮಸ್ಥಳದಲ್ಲಿ ದಾಖಲಾಗಿರುವಂತಹ ಏನು ಪ್ರಕರಣ ಇದೆ, ಆ ಪ್ರಕರಣವನ್ನ ಮೊದಲಿಗೆ ಕೇಸ್ ಫೈಲ್ ಅನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಕೇಸ್ ಫೈಲ್ ಅನ್ನ ತೆಗೆದುಕೊಂಡು ನಂತರವಾಗಿ ಆ ಕೇಸ್ ನ ಸ್ಟೇಟಸ್ ಏನಾಗಿದೆ, ಇಲ್ಲಿಯವರೆಗಾದ್ರೂ ಯಾವ್ದೋ ಒಂದು ಸಾಕ್ಷಿಗಳನ್ನ ವಿಚಾರಣೆ ಮಾಡಿದರೆ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾರೆ. I O ಇಂದ ಮಾಹಿತಿ ಪಡ್ಕೊ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ತದನಂತರವಾಗಿ ಈ ಕೇಸ್ನಲ್ಲಿ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಸ್ ಐ ಟಿ ಟೀಮ್ ಏನಿದೆ ಅದೊಂದು ಮೀಟಿಂಗ್ ಅನ್ನ ಮಾಡಿ ಡಿಸ್ಕಷನ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಡಿಸ್ಕಷನ್ ಮಾಡಿದ ನಂತರವಾಗಿ ಕೆಲವಷ್ಟು ಸಾಕ್ಷಿಗಳನ್ನ, ಅಂದ್ರೆ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೊಟ್ಟಿರುವಂತ ಅನಾಮಿಕ ವ್ಯಕ್ತಿ ಏನಿದ್ರೆ ಆ ವ್ಯಕ್ತಿಯನ್ನ ಕಸ್ಟಡಿಗೆ ಪಡೆದುಕೊಂಡು ಆ ವ್ಯಕ್ತಿಯಿಂದ ಹೇಳಿಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ನೀನು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಿ, ಯಾವಾಗ ಕೆಲಸವನ್ನ ಮಾಡ್ತಾ ಇದ್ದಿ, ಎಷ್ಟು ಶವಗಳನ್ನ ಊತಿಟ್ಟಿದ್ಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಅದಾದ ಬಳಿಕವಾಗಿ ಆ ವ್ಯಕ್ತಿ ತೋರಿಸಿರುವಂತಹ ಜಾಗದಲ್ಲಿ ಆ ಜಾಗದಲ್ಲಿ ಇರುವಂತಹ ಬುರುಡೆಗಳು ಅಂದ್ರೆ ಆ ಅಸ್ಥಿ ಪಂಜರಗಳನ್ನಿದೆ, ಅಸ್ಥಿ ಪಂಜರಗಳನ್ನ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ತೆಗೆದು ಅದನ್ನ ಎಫ್ ಎಸ್ ಎಲ್ ಗೆ ಕಳಿಸ್ತಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋವರೆಗೂ ಕೂಡ ಪೊಲೀಸರು ಕಾಯ್ತಾರೆ. ಅಷ್ಟರ ಒಳಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಠಾಣೆಗಳಲ್ಲಿ ದಾಖಲಾಗಿರುವಂತಹ ಪ್ರಕರಣಗಳಾಗಿರ್ಬೋದು, ಈ ವ್ಯಕ್ತಿ ಎಷ್ಟು ಆ ಎಷ್ಟು ಸತ್ಯ ಹೇಳ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡುವಂತ ಕೆಲಸ ಮಾಡ್ತಾರೆ. ಅದನ್ನ ಹೇಗೆ ಮಾಡ್ತಾರೆ ಅಂದ್ರೆ ಈ ವ್ಯಕ್ತಿ ಹೇಳುವಂತ ಎವಿಡೆನ್ಸ್ಗಳು, ಅಂದ್ರೆ ಈ ವ್ಯಕ್ತಿ ಹೇಳಿಕೆಗೂ ಮತ್ತು ಅಲ್ಲಿ ಸಿಕ್ಕಿರುವಂತಹ ಎವಿಡೆನ್ಸ್ ಗಳಿಗೂ ಮ್ಯಾಚ್ ಆಗುತ್ತಾ ತಾಳೆ ಮಾಡಿ ನೋಡುವಂತ ಕೆಲಸವನ್ನ ಎಸ್ ಐ ಟಿ ತಂಡ ಮಾಡುತ್ತೆ. ತದನಂತರವಾಗಿ ತಾಳೆ ಆದ್ರೆ ನೆಕ್ಸ್ಟ್ ಪ್ರೊಸೀಜರ್ ಅನ್ನೋ ನಿಟ್ಟಿನಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಆಂಗಲ್ ಅಲ್ಲಿ ಎಸ್ ಐ ಟಿ ತನಿಖೆ ನಡೆಯುವಂತದ್ದು. ಸರಿಸುಮಾರು ನಾ ಇವತ್ತೇ ಅಥವಾ ನಾಳೆ ಎಸ್ ಐ ಟಿ ತಂಡ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಧರ್ಮಸ್ಥಳದಲ್ಲಿ ದಾಖಲಾಗಿರುವಂತಹ ಪ್ರಕರಣ ಏನಿದೆ ಆ ಪ್ರಕರಣಗಳ ಮಾಹಿತಿಯನ್ನ ಪಡೆದುಕೊಂಡು ಆ ಮತ್ತೆ ತನಿಖೆಯನ್ನ ಮುಂದುವರಿಸುವಂತ ಎಲ್ಲ ಸಾಧ್ಯತೆಗಳು ಹೆಚ್ಚಿರುವಂತದ್ದು.
Okay,
ಪ್ರಭು.
Thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಿಕ್ಲು ಶಿವ ಕೊಲೆ ಕೇಸ್ನ ಎ ಒನ್ ಆರೋಪಿಯಾದ ಜಗ್ಗ ಅಲಿಯಾಸ್ ಜಗದೀಶ್ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಬೆಂಗಳೂರಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ಕೇಸ್ನ ವಿಚಾರವಾಗಿ ಮತ್ತಿಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಪೊಲೀಸರ ಕೈಗೆ ಸಿಗ್ತಾ ಇಲ್ಲ ಹತ್ಯೆ ಪ್ರಕರಣದ ಎ ಒನ್ ಆರೋಪಿ ಜಗ್ಗ ಅಲಿಯಾಸ್ ಜಗದೀಶ್. ಕೇಸ್ನಲ್ಲಿ ಭೈರತಿ ನಂಟನ್ನ ತಿಳಿಯೋದಕ್ಕೆ ಖಾಕಿ ಹರಸಾಹಸವನ್ನ ಪಡ್ತಾ ಇದೆ. ಏನ್ ಲಿಂಕ್ ಇದೆ, ಯಾವ ಕಾರಣಕ್ಕಾಗಿ ಅವರ ಹೆಸರು ಈ ಕೊಲೆ ಕೇಸ್ನಲ್ಲಿ ತಳಕು ಹಾಕೊಂಡಿದೆ? ಎ ಒನ್ ಆರೋಪಿ ಜಗದೀಶ್ ಬಂಧನದ ಬಳಿಕವೇ ಇನ್ನಷ್ಟು ವಿಚಾರಗಳು ಹೊರಗಡೆ ಬರಬೇಕು. ಜಗದೀಶ್ ಮತ್ತು ಭೈರತಿ ಬಗ್ಗೆ ಆರೋಪಿಗಳು ಯಾವುದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿಲ್ಲ, ತುಟಿಕ್ ಪಿಟಿಕ್ ಅಂದಿಲ್ಲ. ಅರೆಸ್ಟ್ ಆಗಿರುವ ಯಾರೂ ಕೂಡ ಜಗ್ಗನ ಬಗ್ಗೆ ಬಾಯಿ ಬಿಟ್ಟಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಮತ್ತೊಂದು ಕಡೆ ರೌಡಿ ಶೀಟರ್ ಆಗಿರುವಂತ ಜಗ್ಗ ಅಲಿಯಾಸ್ ಜಗದೀಶ್ ಮೇಲೆ ಹಲವು ಕೇಸ್ಗಳಿದೆ. ಅದರಲ್ಲಿ ಒಂದಷ್ಟು ಕೇಸ್ಗಳ ಆತನ ಮೇಲಿದೆ. ಇದು ಒಂದ್ ಕಡೆ ಆದ್ರೆ ಈವರೆಗೂ ಕೂಡ ಆತನ ಸುಳಿವು ಸಿಕ್ಕಿಲ್ಲ, ಆತ ಪತ್ತೆ ಆಗಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಈಗ ಜಮೀನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಂಪೌಂಡ್ ಹಾಕಿದ್ರು. ಆ ಕಾಂಪೌಂಡ್ನ ವಿಚಾರವಾಗಿ ಬಿಕ್ಲು ಶಿವ ಮತ್ತೆ ಜಗ್ಗನ ನಡುವೆ ಗಲಾಟೆ ನಡೀತಾ ಇತ್ತು, ಕಿರಿಕ್ ನಡೀತಾ ಇತ್ತು. ಅದೇ ವಿಚಾರವಾಗೇನೆ ಅವರು ಕೊಲೆ ಮಾಡಿದ್ದಾರೆ ಅಂತೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಆರಂಭದಲ್ಲಿ ಒಂದಷ್ಟು ವಿಚಾರ ಗೊತ್ತಾಗಿತ್ತು. ಆಮೇಲೆ ಆತ ಇಲ್ಲಿವರೆಗೂ ಕೂಡ ಪತ್ತೆ ಆಗಿಲ್ಲ.
ಆಮೇಲೆ ಈಗ ಬಂಧನಕ್ಕೊಳಗಾಗಿರುವಂಥ ಆರೋಪಿಗಳು ಯಾರೂ ಕೂಡ ಜಗ್ಗನ ಬಗ್ಗೆ ಬಾಯಿ ಬಿಟ್ಟಿಲ್ಲ. ಈ ಯಾವ ಕಾರಣಕ್ಕಾಗಿ ಕೊಲೆ ನಡೆದಿದೆ ಅದು ಗೊತ್ತಾಗಬೇಕು ಅಂತ ಅಂದ್ರೆ ಜಗ್ಗನ ಅರೆಸ್ಟ್ ಆಗಬೇಕು. ಆತ ಬಂಧಿಸ್ ಆತ ಸಿಕ್ಕದ ಮೇಲೇನೆ ಈ ಕೊಲೆ ಕೇಸ್ಗೆ ಕಾರಣ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ಆತನ ಹಿನ್ನೆಲೆ ತೋರಿಸ್ತಾ ಇದೀವಿ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೈದು ಕಳ್ಳತನದಲ್ಲಿ ಆತ ಭಾಗಿಯಾಗಿದ್ದ. ಒಂದು ಕಿಡ್ನಾಪ್ ಕೇಸಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಆತ ಭಾಗಿಯಾಗಿದ್ದ. ಅದರ ಜೊತೆಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ವ್ಯಕ್ತಿಗೆ ಹಲ್ಲೆ ನಡೆಸಿದಂಥ ಕೇಸ್ ಕೂಡ ಆತ ಫೇಸ್ ಮಾಡ್ತಾ ಇದ್ದಾನೆ. ಇನ್ನು ಎರಡ್ ಸಾವಿರದ ಎಂಟರಲ್ಲಿ ಕೆ ಆರ್ ಪುರ ವ್ಯಾಪ್ತಿಯಲ್ಲಿ ಹಲ್ಲೆ ನಡೆದಿತ್ತು. ಆಮೇಲೆ ಎರಡ್ ಸಾವಿರದ ಹದಿನಾರು ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಲ್ಲೂ ಕೂಡ ಹಲ್ಲೆ ಕೇಸಿದೆ. ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಈಗ ಮೊನ್ನೆ ಮೊನ್ನೆ ಆದಂಥ ಕೊಲೆ, ಬಿಕ್ಲು ಶಿವ ಕೊಲೆ ಕೇಸ್ನ ಎ ಒನ್ ಆರೋಪಿಯಾಗಿದ್ದಾನೆ. ಹೀಗೆ ನೈನ್ಟೀನ್ ನೈಂಟಿ ಫೈವ್ ಇಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಕೂಡ ಸಾಲು ಸಾಲು ಪ್ರಕರಣಗಳನ್ನು ಆತ ಎದುರಿಸ್ತಾ ಇದ್ದಾನೆ. ಇದು ಆತನ ಬ್ಯಾಕ್ಗ್ರೌಂಡ್. ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ.
ಬ್ರೇಕ್ ನಂತರ ನ್ಯೂಸ್ ಬ್ಲಾಸ್ಟಿಗೆ ಮತ್ತೆ ಸ್ವಾಗತ. ಮತ್ತೆ ಒಂದಾಗ್ತಾರಾ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಮಧ್ಯೆ ಸಂಧಾನಕ್ಕೆ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮತ್ತೆ ಒಂದಾಗ್ತಾರಾ ಕೇಸರಿ ಪಡೆಯ ಹಳೆ ದೋಸ್ತಿಗಳು, ಕುಚಿಕುಗಳು ಅಂತಾನೆ ಕರೆಸ್ಕೊಳ್ತಾ ಇದ್ರು ಗಣಿದಣಿಗಳು. ಹಲವು ದಿನಗಳಿಂದ ಇಬ್ರು ಕೂಡ ದೂರ ದೂರ, ರಾಮುಲು ಮತ್ತೆ ರೆಡ್ಡಿ. ಬಿಜೆಪಿಯಲ್ಲಿ ಮತ್ತೆ ಬಳ್ಳಾರಿ ದಣಿಗಳು ಒಂದಾಗ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ವಿಜೇಂದ್ರ ನೇತೃತ್ವದಲ್ಲಿ ಬಳ್ಳಾರಿ ನಾಯಕರ ಸಂಧಾನ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಎಲ್ಲಾ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ತಯಾರಿ ನಡೀತಾ ಇದೆ. ನೋಡಿ, ಇದ್ರ ಹಿಂದೆ ಒಂದು ಉದ್ದೇಶ ಇದೆ. ಬಳ್ಳಾರಿ ನಾಯಕರು ಒಂದಾದ್ರೆ ರಾಜ್ಯ ಬಿಜೆಪಿಗೆ ಒಂದಷ್ಟು ಅನುಕೂಲ ಆಗತ್ತೆ. ಹೀಗಾಗಿ ಇಬ್ಬರ ನಡುವೆ ಇರುವಂತಹ ಮುನಿಸು ಅದನ್ನ ಶಮನ ಮಾಡೋದಕ್ಕೆ ಯತ್ನ ನಡೀತಾ ಇದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ.
ಅದು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಳ್ಳಾರಿ ನಾಯಕರ ನಡುವೆ ಸಂಧಾನದ ಯತ್ನ ಇಲ್ಲ. ಈ ಥರದ್ದೆಲ್ಲ ಗೊಂದಲದ ವಾತಾವರಣ ಇದೆ ಬಿಜೆಪಿಲಿ. ಇದು ಒಂದು ಕಡೆ ಆದ್ರೆ ಮತ್ತೆ ಮತ್ತೆ ಬಳ್ಳಾರಿಯ ಗಣಿಧಣಿಗಳು ಮತ್ತೆ ಒಂದಾಗ್ತಾರಾ? ಎಲ್ಲಾ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಪಕ್ಷಕ್ಕೊಂದಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನುವಂಥದ್ದು ಇದರ ಹಿಂದೆ ಇರುವಂಥ, ಸಂಧಾನದ ಹಿಂದೆ ಇರುವಂಥ ಒಂದಷ್ಟು ಉದ್ದೇಶ ಇದು. ಆ ಕಾರಣಕ್ಕಾಗಿ ರೆಡ್ಡಿ ಮತ್ತು ಶ್ರೀರಾಮುಲು ಮಧ್ಯೆ ಸಂಧಾನದ ಯತ್ನಗಳು ನಡೀತಾ ಇದೆ. ಎಲ್ಲೆಲ್ಲಿ ಮುನಿಸಿದೆ, ಎಲ್ಲೆಲ್ಲಿ ಸರಿ ಮಾಡಬೇಕು, ಆ ಕಡೆ ಎಲ್ಲ ಗಮನ ಕೊಡುವಂಥ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಅದರಲ್ಲಿ ವಿಜಯೇಂದ್ರ ಅವರು ಬಳ್ಳಾರಿ ನಾಯಕರ ಸಂಧಾನಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ವಿಚಾರ. ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿವೇಕ್, ಒಂದ್ ಕಡೆ ಈ ಬಳ್ಳಾರಿ ಗಣಿಧಣಿಗಳೇನಿದ್ದಾರೆ ಅವರಿಬ್ರು ಮತ್ತೆ ಒಂದಾಗ್ತಾರಾ ಅಂತ, ಯಾಕಂತಂದ್ರೆ ಅವರ ಇಬ್ಬರ ನಡುವೆ ಸಂಧಾನದ ಪ್ರಯತ್ನಗಳು ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಏನಿದೆ ಡೀಟೇಲ್ಸ್ ವಿವೇಕ್?
ಈಗಾಗಲೇ ರಾಜ್ಯದಲ್ಲಿ ಒಂದಿಷ್ಟು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸಮನ್ವಯತೆ ಕೊರತೆ ಇತ್ತು ಅದೆಲ್ಲ ಕೂಡ ಸರಿ ಮಾಡೋಕೆ ಈಗಾಗಲೇ ಹೈಕಮಾಂಡ್ ಕೂಡ ಮುಂದಾಗಿದೆ. ಮೊನ್ನೆ ಅಷ್ಟೇ ದಾವಣಗೆರೆ ಜಿಲ್ಲೆಯ ಒಂದು ಸಮನ್ವಯ ಸಭೆ ಕೂಡ ನಡೆಸಿದ್ರು. ಪ್ರಹ್ಲಾದ್ ಜೋಶಿ ಹಾಗೂ ಸದಾನಂದ ಗೌಡ ಅವರ ನೇತೃತ್ವದಲ್ಲಿ ನಡೆಸೋಕೆ ಮುಂದಾಗಿದೆ high command. G G M Siddeshwar ಅವರಿಗೆ ಒಂದು ಪ್ರತ್ಯೇಕ ಸಭೆ ಹಾಗೂ ರೇಣುಕಾಚಾರ್ಯ ಅವರಿಗೆ ಒಂದು ಪ್ರತ್ಯೇಕ ಸಭೆ ನಡೆಸಿ ಅವರಿಬ್ಬರ ನಡುವೆ ಇದ್ದಂತ ಸಮನ್ವಯತೆ ಏನ್ ಕೊರತೆ ಇತ್ತು ಅದನ್ನೆಲ್ಲ ಸರಿಪಡಿಸೋದಕ್ಕೆ ಮುಂದಾಗಿತ್ತು. ತದರ ತದನಂತರ ಕಲಬುರಗಿಯಲ್ಲೂ ಕೂಡ ಒಂದಿಷ್ಟು ಸಮನ್ವಯತೆ ಕೊರತೆ ಇದೆ, ಅಲ್ಲೂ ಕೂಡ ಸರಿಪಡಿಸೋದಕ್ಕೆ ಮುಂದಾಗಿತ್ತು. ಅದನ್ನು ಹೊರತುಪಡಿಸಿ ನೋಡೋದಾದ್ರೆ ಬಳ್ಳಾರಿ ಕ್ಷೇತ್ರಕ್ಕೂ ಕೂಡ ಈಗ ಹೈಕಮಾಂಡ್
ಆರಂಭ ಆಗತ್ತೆ. ಇವತ್ತಿನಿಂದ ಆಗಸ್ಟ್ ಇಪ್ಪತ್ತೊಂದರವರೆಗೆ ಈ ಮುಂಗಾರು ಅಧಿವೇಶನ ನಡೆಯುತ್ತೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದರ ಜೊತೆಗೆ ವಿಪಕ್ಷಗಳಿಗೆ ತಿರುಗೇಟನ್ನ ಕೊಡೋದಕ್ಕೆ ಎನ್ ಡಿ ಎ ಕೂಡ ಸಜ್ಜಾಗಿದೆ. ಅದರಲ್ಲಿ ಒಂದಷ್ಟು ವಿಚಾರಗಳು, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಏನಿದೆ ಆ ದಾಳಿ ವಿಚಾರ, ಆಮೇಲೆ ಉಗ್ರರ ವಿರುದ್ಧ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಆ ವಿಚಾರ, ಆಮೇಲೆ ಕದನ ವಿರಾಮ ಮಧ್ಯಸ್ಥಿಕೆ ಕುರಿತು ಟ್ರಂಪ್ ಹೇಳಿಕೆ ಕೊಟ್ಟಂತ ವಿಚಾರಗಳನ್ನ ಪ್ರಸ್ತಾಪ ಮಾಡು ಮಾಡುವಂತ ವಿಚಾರವಾಗಿ ಒಂದಷ್ಟು ಸಿದ್ಧತೆಗಳನ್ನ ವಿಪಕ್ಷಗಳು ಮಾಡಿಕೊಂಡಿದೆ. ಯಾವಾಗ ಈ ಪಹಲ್ಗಾಮ್ ದಾಳಿಯ ವಿಚಾರವಾಗಿ ಕದನ ವಿರಾಮ ಘೋಷಣೆ ಮಾಡಿದ್ರು ಆ ವಿಚಾರವಾಗಿ, ಅದರ ಜೊತೆಗೆ ಆಪರೇಷನ್ ಸಿಂಧೂರದ ಬಗ್ಗೆ ಕೂಡ ವಿಪಕ್ಷ ನಾಯಕರು ಯಾವ ಥರದ್ದು ಆಪರೇಷನ್ ನಡೆದಿಲ್ಲ, ಇದೆಲ್ಲ ಕೇವಲ ಗಿಮ್ಮಿಕ್ ಅನ್ನುವಂಥ ರೀತಿಯಲ್ಲಿ ಬಹಿರಂಗ ಹೇಳಿಕೆಗಳನ್ನು ಕೊಟ್ಟು ಅಸಮಾಧಾನ ಹೊರ ಹಾಕಿದ್ರು. ಅದರ ಜೊತೆಗೆ ಮೊನ್ನೆ ಮೊನ್ನೆ ನಡೆದಂತಹ ಗುಜರಾತ್ನ ಅಹಮದಾಬಾದ್ನ ವಿಮಾನ ದುರಂತ, ಹೀಗೆ ಹತ್ತು ಹಲವು ವಿಚಾರಗಳನ್ನ ವಿಪಕ್ಷಗಳು ಪ್ರಸ್ತಾಪ ಮಾಡುತ್ತವೆ.
ಮತ್ತೊಂದು ಕಡೆ ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ಸಿದ್ಧ ಅಂತ ಕೇಂದ್ರ ಹೇಳಿದೆ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಪದಚ್ಯುತಿಗೆ ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಜಡ್ಜ್ ಮನೆಯಲ್ಲಿ ಕಂತೆ ಕಂತೆ ಅಕ್ರಮ ಹಣ ಪತ್ತೆಯಾಗಿತ್ತು. ಹಾಗಾಗಿ ನ್ಯಾಯಮೂರ್ತಿ ವರ್ಮಾ ಪದಚ್ಯುತಿಗೆ ಸಂಸತ್ನಲ್ಲಿ ನಿರ್ಣಯ ಮಂಡಿಸಲಾಗುತ್ತೆ. ಹದಿನೇಳು ವಿಧೇಯಕವನ್ನ ಮಂಡಿಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಒಂದ್ ಕಡೆ ಕೇಂದ್ರ ಸರ್ಕಾರವನ್ನ ಕಟ್ಟಹಾಕಬೇಕು ಅಂತೇಳಿ ವಿಪಕ್ಷಗಳು, ಯಾಕಂತಂದ್ರೆ ಆಪರೇಷನ್ ಸಿಂಧೂರ ನಡೆದಂತ ಸಂದರ್ಭದಲ್ಲಿ, ಕದನ ವಿರಾಮ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಟ್ರಂಪ್ ಅವರ ಮಧ್ಯಸ್ಥಿಕೆಯಿಂದಾಗಿ ನೀವು ಅಮೆರಿಕಕ್ಕೆ ಹೆದರ್ಕೊಂಡು ಈ ತರ ನಿರ್ಧಾರ. ಆತನ ಅಟ್ಟಹಾಸದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಸ್ಥಳಕ್ಕೆ ಬ್ಯಾಡ್ರಹಳ್ಳಿ ಠಾಣೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಬಾಲಿವುಡ್, ಕಾಲಿವುಡ್ ಅಲ್ಲ, ಹಾಲಿವುಡ್ನಲ್ಲೇ ಮೋಡಿ ಮಾಡಿದ್ದ ಕನ್ನಡಿಗ.